ಮಸ್ಕಿ ತಾಲೂಕಿನ ಹೈಟೆಕ್ ಕಂಪ್ಯೂಟರ್ ಶಿಕ್ಷಣ ತರಬೇತಿ ಕೇಂದ್ರದಲ್ಲಿ ಗ್ರಾಜುಯೇಷನ್ ಡೇ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೆಡ್ ಹೆಲ್ಡ್ ಹೈ ಫೌಂಡೇಶನ್ ಮತ್ತು ಲ್ಯಾಂಡ್ ಮಾರ್ಕ್ ಗ್ರೂಪ್ ಇವರ ಅಡಿಯಲ್ಲಿ ಹೈಟೆಕ್ ಕಂಪ್ಯೂಟರ್ ಶಿಕ್ಷಣ ತರಬೇತಿ ಕೇಂದ್ರದಲ್ಲಿ 60 ದಿನಗಳ ಕಾಲ ಉಚಿತ ರಿಟೇಲ್ ಡೆಮೊನ್ ಸ್ಕಿಲ್ ಮತ್ತು ಕಂಪ್ಯೂಟರ್ ಹಾಗೂ ಸ್ಪೋಕನ್ ಇಂಗ್ಲಿಷ್ ಮತ್ತು ಇತರ ಕೌಶಲ್ಯ ತರಬೇತಿ ನೀಡಲಾಯಿತು. ಲ್ಯಾಂಡ್ ಮಾರ್ಕ್ ಗ್ರೂಪ್ ಮತ್ತು HHH foundation ಮಸ್ಕಿ ವತಿಯಿಂದ ಕಲಿಕಾರ್ಥಿಗಳಿಗೆ ಪ್ರಮಾಣ ಪತ್ರ ಜೊತೆಗೆ ₹4000 ಪ್ರೋತ್ಸಾಹಧನ ಮತ್ತು ಡ್ರೆಸ್ ಹಾಗೂ ಶೂ ಅನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರಾದ ಮಲ್ಲಣ್ಣ ಅಂಬಾಡಿ ಮತ್ತು ಪುರಸಭೆ ಸದಸ್ಯರಾದ ನೂರ್ ಅಹಮದ್ ಹಾಗೂ ಡಾಕ್ಟರ್ ಸಂತೋಷ್ ಹಾಗೂ ಸಂಸ್ಥೆಯ ವ್ಯವಸ್ಥಾಪಕರಾದ ಯಮನೂರು ಕನ್ನಾರಿ, ಟ್ರೈನರ್ ಆದ ಪ್ರತಾಪ್ ಲೋಕ್ರೆ, ಮಸ್ಕಿ ಚಂದ್ರಶೇಖರ ಭೋವಿ ಇನ್ನು ಅನೇಕರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಪುರಸಭೆ ಅಧ್ಯಕ್ಷರಾದ ಮಲ್ಲಣ್ಣ ಅಂಬಾಡಿಯವರು, ಎಲ್ಲರೂ ಚೆನ್ನಾಗಿ ಅಭ್ಯಾಸ ಮಾಡಿ ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಮಾತ್ರ ಉನ್ನತ ಮಟ್ಟಕ್ಕೆ ತಲುಪಲು ಸಾಧ್ಯ ಹಾಗೂ ಶಿಕ್ಷಣ ಬಹಳ ಮುಖ್ಯವಾದದ್ದು ಮತ್ತು 2 ತಿಂಗಳ ಕಾಲ ತರಬೇತಿ ಪಡೆದುಕೊಂಡಿದ್ದು ನಮಗೆ ಬಹಳ ಸಂತೋಷವಾಗಿದೆ ಎಂದರು. Virupakshaiah Swami Salimath, NKS TV4 news, Maski.
ಪೇಪರ್ನ ಈ ಟ್ರೈನಿಂಗ್ ಹೋಗೋದ್ರಿಂದ ನನಗೇನು ಕಡಿಮೆ ಆಗಿಲ್ಲ. ಟ್ರೈನಿಂಗ್ ಹೋಗ್ಬೇಕು, ಅವ್ರು 4,000 ಹಾಕ್ತಾರೋ ಅವ್ರು 10,000 ಹಾಕ್ತಾರೋ ಅದು ಮುಖ್ಯ ಅಲ್ಲ. ಅಲ್ಲಿ ಹೋಗಿ ನಾವೇನು ಅದೊಂದು ನಾಲೆಜ್ ತಗೊಂತೀವಲ್ಲ, ಅದು ಎಷ್ಟು ಲಕ್ಷ ಕೊಟ್ಟರು ಆ ನಾಲೆಜ್ ಸಿಗಂಗಿಲ್ಲ ನಮಗೆ. ಅದಕ್ಕೆ ನಿಮ್ಗೆಲ್ಲರಿಗೂ ಒಂದು ಕಿವಿ ಮಾತು ಹೇಳ್ತೀನಿ. ಸರ್ ಹೇಳಿದರು, ಪುರಸಭೆ ಕಡೆಯಿಂದ ಏನಾದರೂ ನಿಮ್ಗೆ ಇರ್ತವೆ, ಪುರಸಭೆ ಕಡೆಯಿಂದ ನೀವು ಹೆಚ್ಚು ಪೇಪರನ್ನು ಓದೋದು ಕಲೀರಿ, ಅದ್ರಾಗ ಆ್ಯಡ್ ಇರ್ತಾವೆ. ಆಮೇಲೆ ಬೆಂಗಳೂರಲ್ಲಿ ಮಾಲಲ್ಲಿ ಹೋಗ್ಬೇಕಾದ್ರೆ ನಾವೆಲ್ಲರೂ ನೋಡ್ತೀವಿ, ಬೆಂಗಳೂರವ್ರು ಯಾರು ಇರಂಗಿಲ್ಲ, ಇಲ್ಲಿಂದ ಹೋದವ್ರು ಮಾತ್ರ ಅಲ್ಲಿ ಬೆಂಗಳೂರಲ್ಲಿ ಜೀವನ ರೂಪಿಸ್ಕೊಂಡಿರ್ತಾರೆ. ದಯಮಾಡಿ ನೀವೆಲ್ಲರೂ ಈ ಒಂದು ಸರ್ಟಿಫಿಕೇಟನ್ನು ತಗೊಂಡು ನಿಮ್ಮ ಜೀವನ ಭಾಳ ಯಶಸ್ವಿ ಆಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು.